News Karkala ದ ಸಮಸ್ತ ವೀಕ್ಷಕರಿಗೆ ನಮಸ್ಕಾರಗಳು. ವೀಕ್ಷಕರೇ, ಎರಡು ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದನೇ ಶೈಕ್ಷಣಿಕ ಸಾಲಿನ ದ್ವಿತೀಯ ಪಿಯುಸಿಯ ಫಲಿತಾಂಶ ಇಂದು ಪ್ರಕಟಗೊಂಡಿದೆ. ತೊಂಬತ್ಮೂರು ಪಾಯಿಂಟ್ ಒಂಬತ್ತು ಸೊನ್ನೆ ಶೇಕಡದೊಂದಿಗೆ ಉಡುಪಿ ಜಿಲ್ಲೆ ರಾಜ್ಯಕ್ಕೆ ಪ್ರಥಮ ಸ್ಥಾನವನ್ನು, ತೊಂಬತ್ಮೂರು ಪಾಯಿಂಟ್ ಐದು ಏಳು ಶೇಕಡದೊಂದಿಗೆ ದಕ್ಷಿಣ ಕನ್ನಡ ಜಿಲ್ಲೆ ರಾಜ್ಯಕ್ಕೆ ದ್ವಿತೀಯ ಸ್ಥಾನವನ್ನು ಪಡೆದುಕೊಂಡಿದೆ. ಇನ್ನು ಕರ್ನಾಟಕ ಶಾಲಾ ಪರೀಕ್ಷೆ ಮತ್ತು ಮೌಲ್ಯ ನಿರ್ಣಯ ಮಂಡಳಿ ಪ್ರಕಟಗೊಳಿಸಿದಂತಹ ವಿಜ್ಞಾನ ವಿಭಾಗದ ರಾಜ್ಯದ ನಲವತ್ನಾಲ್ಕು ಟಾಪ್ ವಿದ್ಯಾರ್ಥಿಗಳಲ್ಲಿ ಐವರು ವಿದ್ಯಾರ್ಥಿಗಳು ಉಡುಪಿ ಜಿಲ್ಲೆಯವರಾಗಿದ್ದು, ಈ ಐವರಲ್ಲಿ ನಾಲ್ವರು ವಿದ್ಯಾರ್ಥಿಗಳು ಜ್ಞಾನಸುಧಾ ವಿದ್ಯಾಸಂಸ್ಥೆಯವರಾಗಿದ್ದಾರೆ. ಈ ನಾಲ್ವರಲ್ಲಿ ಕಾರ್ಕಳ ಜ್ಞಾನಸುಧಾ ವಿದ್ಯಾಸಂಸ್ಥೆಯ ವಿದ್ಯಾರ್ಥಿನಿ ಆಸ್ತಿ ಎಸ್ ಶೆಟ್ಟಿ ರಾಜ್ಯಕ್ಕೆ ನಾಲ್ಕನೇ ಸ್ಥಾನವನ್ನು ಪಡೆದುಕೊಂಡಿದ್ದು, ಉಡುಪಿ ಜಿಲ್ಲೆಗೆ ಪ್ರಥಮ ಸ್ಥಾನವನ್ನು ಪಡೆದುಕೊಂಡಿದ್ದಾರೆ. ಇನ್ನು ಮಂಡಳಿಯು ಬಿಡುಗಡೆಗೊಳಿಸಿದಂತಹ ವಾಣಿಜ್ಯ ವಿಭಾಗದ ಐವತ್ತು ಟಾಪ್ ವಿದ್ಯಾರ್ಥಿಗಳ ಪಟ್ಟಿಯಲ್ಲಿ ಐವರು ವಿದ್ಯಾರ್ಥಿಗಳು ಉಡುಪಿ ಜಿಲ್ಲೆಯವರಾಗಿದ್ದು, ಈ ಐವರಲ್ಲಿ ಇಬ್ಬರು ವಿದ್ಯಾರ್ಥಿಗಳು ಜ್ಞಾನಸುಧಾ ವಿದ್ಯಾಸಂಸ್ಥೆಯವರಾಗಿದ್ದಾರೆ.
ಆದರೆ ಸಂತೋಷ ಏನು ಅಂತ ಹೇಳಿದ್ರೆ, ಒಟ್ಟು ರಿಸಲ್ಟ್ ಅನ್ನು ನೋಡಿದಾಗ ನಾವು ಎಲ್ಲಿ ನಿಲ್ತೇವೆ ಅನ್ನೋದು ದೊಡ್ಡ ವಿಷಯ ಆಗುತ್ತೆ. ಒಟ್ಟು ರಿಸಲ್ಟ್ ಅನ್ನು ನಾವು ನೋಡಿದಾಗ, ನೀವು ವೆಬ್ಸೈಟ್ನಲ್ಲಿ ಇವತ್ತು ರಿಸಲ್ಟ್ ಅನ್ನು ನೋಡಿದಾಗ ಒಂದು ಒಂದು ನಮ್ಮ ಸ್ಟೇಟ್ನಲ್ಲಿ ಆರ್ಟ್ಸ್, ಕಾಮರ್ಸ್, ಸೈನ್ಸ್ನ ಟಾಪರ್ಸ್ ಒಂದು ಲಿಸ್ಟ್ ರಿಲೀಸ್ ಮಾಡಿದ್ದಾರೆ. ಸೈನ್ಸ್ನಲ್ಲಿ ಇಡೀ ರಾಜ್ಯದಲ್ಲಿ ಐದು ಸಾವಿರಕ್ಕೂ ಮೇಲೆ ಪ್ರೀ ಯೂನಿವರ್ಸಿಟಿ ಕಾಲೇಜ್ ಇದೆ, ಐದು ಸಾವಿರಕ್ಕೂ ಮೇಲೆ ಪ್ರೀ ಯೂನಿವರ್ಸಿಟಿ ಕಾಲೇಜ್ ಇದೆ. ಎರಡು ಲಕ್ಷ ತೊಂಬತ್ತು ಸಾವಿರದಷ್ಟು ಜನ ಸೈನ್ಸ್ನಲ್ಲೇ ಪರೀಕ್ಷೆ ಬರ್ತಿದ್ದಾರೆ ಈ ಸಲ. ಆ ಇಡೀ ರಾಜ್ಯದಲ್ಲಿ ನಲವತ್ನಾಲ್ಕು ಮಂದಿಯ ಹೆಸರನ್ನು ನೀವು ಅಲ್ಲಿ ನೋಡಬಹುದು. Forty four total. ಆ ಫೋರ್ಟಿ ಫೋರ್ ರಾಜ್ಯದಲ್ಲಿ ಆದರೆ ಉಡುಪಿ ಜಿಲ್ಲೆಯಲ್ಲಿ ಐದಿದೆ. ಆ ಐದರಲ್ಲಿ ನಾಲ್ಕು ಜ್ಞಾನಸುಧಾ, ಒಂದು ಎಂ ಜಿ ಎಂ ಕಾಲೇಜ್ ಅನ್ನೋದು ನಮಗೆ ಬಹಳ ಒಂದು ಹೆಮ್ಮೆಯ ವಿಷಯ. ನಾನು ಎಂ ಜಿ ಎಂ ಅನ್ನು ಅಭಿನಂದಿಸ್ತೇನೆ ಈ ಸಂದರ್ಭದಲ್ಲಿ. ಆದ್ರಿಂದ ಕಾಮರ್ಸ್ಗೆ ನೀವು ನೋಡಿದ್ರೆ ಐವತ್ತು ಮಂದಿಯ ಲಿಸ್ಟ್ ಬಿಡುಗಡೆ ಮಾಡಿದ್ದಾರೆ. ಎಕ್ಸಾಕ್ಟ್ ನಂಬರ್ ನೀವು ಇವತ್ತು ಈಗ ವೆಬ್ಸೈಟ್ಗೆ ಹೋಗಿ ಡೌನ್ಲೋಡ್ ಮಾಡಿ ನೋಡ್ಬೋದು. ಪೇರೆಂಟ್ಸ್ ಎಲ್ಲ ಆ ಲಿಸ್ಟನ್ನು ಡೌನ್ಲೋಡ್ ಮಾಡಿಕೊಂಡು ಹೆಮ್ಮೆ ಪಟ್ಕೊಳ್ಬೇಕು. ಇಡೀ ರಾಜ್ಯದಲ್ಲಿ ಆ ಲಿಸ್ಟ್ನಲ್ಲಿ ನಿಮ್ಮ ಮಕ್ಕಳ ಹೆಸರಿದೆ ಅನ್ನೋದು ಬಹಳ ದೊಡ್ಡ ಒಂದು ಹೆಮ್ಮೆ ನಿಮಗೆ, ಅದನ್ನು ನೀವು ನೋಡ್ಕೊಳ್ಬೇಕು.
ನನ್ನಂಥವನಿಗೆ ಮಕ್ಕಳು ಮಾರ್ಕ್ಸ್ ತೆಗೆಯುವುದು ಸಂಸ್ಥೆಗೆ ಬೇಕು, ಅದು ದೊಡ್ಡ ವಿಷಯ. ನನ್ನಂಥ ವ್ಯಕ್ತಿಗೆ ಮಕ್ಕಳು ಅವರ ಅಪ್ಪ ಅಮ್ಮನನ್ನು, ಅಜ್ಜ ಅಜ್ಜಿಯನ್ನು ಇಷ್ಟು ಜನರ ಎದುರಿಗೆ ತಂದು ಸಭೆಗೆ ಪರಿಚಯಿಸ್ತಾರಲ್ವ, ಅದಕ್ಕಿಂತ ದೊಡ್ಡ ಸಾಧನೆ ನನಗೇನಿಲ್ಲ ಅಂತ ತಿಳ್ಕೊಂಡವ ನನ್ನ ಜೀವನದಲ್ಲಿ. ನಾನು ಕಾಟಾಚಾರಕ್ಕೋಸ್ಕರ ಮಾತಾಡ್ತಾ ಇಲ್ಲ. ನಮ್ಮ ತಂದೆ ತಾಯಿಯ ಹೆಸರಿನಲ್ಲಿ ಸಂಸ್ಥೆ ಮಾಡಿದ್ದೆ ಯಾಕಂತ ಹೇಳಿದ್ರೆ, ಯಾವ ವಿದ್ಯಾರ್ಥಿಗಳು ತಮ್ಮ ತಂದೆ ತಾಯಿಯನ್ನು ದೇವರ ಹಾಗೆ ನೋಡ್ತಾರ ಆ ಮಕ್ಕಳು ಯಾವತ್ತೂ ಸಕ್ಸಸ್ ಆಗ್ತಾರೆ ಅಂತ ನಂಬಿದವ ನಾನು. ನಾನು ಜೀವನದಲ್ಲೆಲ್ಲ ನೋಡಿದ್ದೇನೆ ಮಕ್ಕಳೇ, ಯಾರು ಪಪ್ಪ ಅಮ್ಮನನ್ನು ಗೌರವಿಸ್ತಾರ, ಯಾರು ಪಪ್ಪ ಅಮ್ಮನನ್ನು ಪ್ರೀತಿ ಮಾಡ್ತಾರ, ಯಾರು ಪಪ್ಪ ಅಮ್ಮನ ಕಣ್ಣಂಚಿನಲ್ಲಿ ಆನಂದ ಬಾಷ್ಪವಲ್ಲದೆ ಬೇರೆ ನೀರು ಬರದ ಹಾಗೆ ನೋಡಿಕೊಳ್ತಾರ, ಅಂತ ಮಕ್ಕಳೆಲ್ಲ ಸಕ್ಸಸ್ ಆಗಿದ್ದಾರೆ. ಇದು ನನ್ನ ಅನುಭವದ ಮಾತಿನಿಂದ, ಅನುಭವದ ಸತ್ಯದಿಂದ ನಾನು ಕಂಡುಕೊಂಡದ್ದು. ಇವತ್ತು ಉಡುಪಿ ಜಿಲ್ಲೆಯಲ್ಲಿ ಇಷ್ಟು ಮುಂಚೂಣಿಯಲ್ಲಿ ನಾವು ಬರಲಿಕ್ಕೆ ಕಾರಣ ಏನು ಅಂತ ಹೇಳಿದ್ರೆ, ನನ್ನ ಕರ್ತವ್ಯ ಒಂದಿದೆ. ನಾನು ಜ್ಞಾನಸುಧಾದ ಎಲ್ಲ ಸಿ ಇ ಒ, ಪ್ರಾಂಶುಪಾಲರುಗಳು, ಎಲ್ಲ ಕೆಲಸಗಾರರು, ನನ್ನ ಮುನ್ನೂರು ಮಂದಿಯ ಟೀಮಿನ ಎಫರ್ಟ್ಗೆ ನಾನು ಅವರನ್ನು ಅಭಿನಂದಿಸ್ತೇನೆ. ಅವರ ಈ ರಿಸಲ್ಟ್ ನನಗೆ ಈ ನನ್ನ ಐವತ್ತೊಂಬತ್ತು ದಾಟಿ ಅರವತ್ತನೇ ವರ್ಷಕ್ಕೆ ಹೋಗುವಂಥ ಈ ಸಂದರ್ಭದಲ್ಲಿ ಅವರು ನನಗೆ ಕೊಟ್ಟಂಥ ಬಹಳ ದೊಡ್ಡ ಉಡುಗೊರೆ ಅನ್ನೋದನ್ನು ಈ ಸಂದರ್ಭದಲ್ಲಿ ನಾನು ಹೇಳಲಿಕ್ಕೆ ಇಷ್ಟಪಡ್ತೇನೆ. ನಮ್ಮಲ್ಲಿರುವ ಸ್ಟಾಫ್ ಹೇಗೆ ಅಂತ ಹೇಳಿದ್ರೆ.
ಇದೀಗ ನಮ್ ಜೊತೆ ಐನೂರ ತೊಂಬತ್ತಾರು ಅಂಕಗಳೊಂದಿಗೆ ವಿಜ್ಞಾನ ವಿಭಾಗದಲ್ಲಿ ರಾಜ್ಯಕ್ಕೆ ನಾಲ್ಕನೇ ಸ್ಥಾನ, ಉಡುಪಿ ಜಿಲ್ಲೆಗೆ ಪ್ರಥಮ ಸ್ಥಾನ ಪಡೆದಿರುವಂತ ಕಾರ್ಕಳ ಜ್ಞಾನಸುಧಾದ ವಿದ್ಯಾರ್ಥಿನಿ ಆಸ್ತಿ ಎಸ್ ಶೆಟ್ಟಿ. ಹಾಗೆಯೇ ಅವರೊಂದಿಗೆ ಅವರ ತಂದೆಯವರು ಹಾಗೆ ಅವರ ತಾಯಿ ಕೂಡ ಇದ್ದಾರೆ. ಬನ್ನಿ ಅವರ ಹತ್ರ ಮಾತಾಡ್ಕೊಂಡು ಬರೋಣ. First of all congratulations. Okay, result ಬರುವಾಗ ನಿಮ್ಮ ಒಂದು ರಿಯಾಕ್ಷನ್ ಯಾವ ರೀತಿ ಇತ್ತು?
ನನಗೆ ನನ್ನ ಟೀಚರ್ ಕಾಲ್ ಮಾಡಿ ಹೇಳಿದರು. ರಿಸಲ್ಟ್ ಬಂದಾಗ ತುಂಬ ಖುಷಿ ಆಯಿತು, ಫೈವ್ ನೈಂಟಿ ಫೈವ್ ಕ್ರಾಸ್ ಆಯಿತು ಅಂತ. ಆ ಕ್ಷಣದಲ್ಲಿ ಅದು ಎಲ್ಲಿ ಹೋಯಿತು ಇನ್ನು ನಾಲ್ಕು ಮಾರ್ಕು ಅಂತ ಅದ್ರ ಬಗ್ಗೆ ಯೋಚನೆ ಮಾಡಿದೆ. ಆದರೂ ಕೂಡ ಇಷ್ಟು ಬಂದಿದೆ ಅಂತ ಖುಷಿ ಆಯಿತು.
ಓಕೆ, ನಿಮ್ಮ ಎಕ್ಸ್ಪೆಕ್ಟೇಷನ್ ಇತ್ತ ಇಷ್ಟು ಬರ್ತದಂತ?
ಇತ್ತು ಕಾರಣ ಲ್ಯಾಂಗ್ವೇಜ್ ಬಿಟ್ಟು ಬೇರೆದ್ರಲ್ಲೆಲ್ಲ ನಾನು ಎಫರ್ಟ್ಸ್ ಹಾಕಿ ಮಾಡಿದ್ದಷ್ಟೇ ಬಂದಿದೆ, ಲ್ಯಾಂಗ್ವೇಜಲ್ಲಿ ಒಂದು ಹೋಗಿದೆ.
ಓಕೆ, ಆ ನಾಲ್ಕನೇ ಸ್ಥಾನ ಅನ್ನುವಂಥದ್ದು ಸ್ಟೇಟ್ಗೆ ಅದು ಅಷ್ಟು ಈಸಿ ಅಲ್ಲ. ಸೊ ಇಂತಹ ಒಂದು ಸಾಧನೆಗೆ ಜ್ಞಾನಸುಧಾ ವಿದ್ಯಾಸಂಸ್ಥೆ ಯಾವ ರೀತಿ ಸಪೋರ್ಟಿಯಾಗಿತ್ತು?
ಜ್ಞಾನಸುಧದಲ್ಲಿ ಒಂದು ತಿಂಗಳಿನ ಸಾಧನೆ ಅಲ್ಲ ಇದು, ಎರಡು ವರ್ಷಗಳ ಅವಿರತ ಪರಿಶ್ರಮದಿಂದ ಇದು ಸಾಧ್ಯವಾಗಿದೆ. ಪ್ರಥಮ ದಿನದಿಂದ ಅವರು ನಮಗೆ ಫೌ ಕೋಚಿಂಗ್ ಆಗಲಿ ಯಾವುದೇ ಆಗಲಿ ತುಂಬ ಹಂಡ್ರೆಡ್ ಬರಬೇಕು ಅನ್ನೋ ರೀತಿಯಲ್ಲೇ ಮಾಡಿದರು. ಅದೇ ರೀತಿ ನಾವು ಕೂಡ ಅವರು ಹೇಳಿದ ಸಜೆಷನ್ಸ್ನ ಪಾಲಿಸಿನೇ ಈ ರಿಸಲ್ಟ್ ಬರಲಿಕ್ಕಾಯಿತು. ತುಂಬ ಒಳ್ಳೆ ಟೀಚರ್ಸ್ ಆಗಲಿ, ಸಪ್ ಸಿಸ್ಟಮ್ ಎಲ್ಲ ನಮ್ಗೆ ಸಪೋರ್ಟಿವ್ ಆಗಿ.
ಓಕೆ, ಮನೆಯಲ್ಲಿ ಯಾವ ರೀತಿಯ ವಾತಾವರಣ ಇತ್ತು? ಅಂದ್ರೆ ನೀವು ಹಾಸ್ಟೆಲೇಟ್ಸ್ ಎಲ್ಲ ಅಪ್ ಅಂಡ್ ಡೌನ್ ಮಾಡ್ತಿದ್ರಿ, ಸೊ ಯಾವ ರೀತಿಯ ನಿಮ್ಮ ಪ್ರಿಪರೇಷನ್ ಆಗಿರ್ಬೋದು, ನಿಮಗೆ ಸಪೋರ್ಟ್ ಆಗಿರ್ಬೋದು, ಯಾವ ರೀತಿ ಇತ್ತು?
ಮನೆಯಲ್ಲಿ ಕೂಡ ನನಗೆ ತುಂಬ ಸಪೋರ್ಟ್ ಇತ್ತು. ಅಪ್ಪ ಅಮ್ಮ ಇಬ್ಬರು ಕೂಡ ವಿಜ್ಞಾನವೇ ಓದಿ ಬಂದಿರೋ ಕಾರಣ ಅವ್ರಿಗೂ ಕೂಡ ಇದು ಹೇಗೆ ಅನ್ನುವಂಥದ್ದು ಗೊತ್ತಿರೋ ಕಾರಣ ಅವರು ಕೂಡ ಹೆಲ್ಪ್ ಮಾಡ್ತಾಯಿದ್ರು. ಮೊದಲಿಂದ ಕೂಡ ಅಮ್ಮನೇ ನನಗೆ ಓದ್ಲೆ ಓದ್ನಲ್ಲಿ ಆಸಕ್ತಿ ಬರೋ ರೀತಿ ಮಾಡಿದರು. ಹಾಗಾಗಿ ನನ್ಗೆ ಬೇಕಾಗಿರೋ ಎಲ್ಲ ರೀತಿ ಸಪೋರ್ಟನ್ನು ಅವರು ಕೂಡ ಮಾಡಿದರು, ಮತ್ತು ದೇವರ ಕೃಪೆ.
ಓಕೆ, ಪಿ ಯು ಸಿ ಆಯ್ತು, ನೆಕ್ಸ್ಟ್ ಏನು ಮತ್ತೆ ನಿಮ್ಮ ಕನಸುಗಳೇನು, ಏನಾಗ್ಬೇಕಂತಿದ್ದೀರಾ ನೀವು?
ಸದ್ಯಕ್ಕೆ ಸಿ ಇ ಟಿ ನೀಟ್ಗಾಗಿ ತಯಾರಾಗ್ತಾ ಇದ್ದೇನೆ. ಅದ್ರ ಮೇಲೆ ರಿಸಲ್ಟ್ ಹೇಗೆ ಬರ್ತದೆ, ಎಮ್ ಬಿ ಬಿ ಎಸ್ಸೋ ಇಂಜಿನಿಯರಿಂಗು ಯಾವುದಾದ್ರೂ ಪರವಾಗಿಲ್ಲ ಅಂತ ಸದ್ಯಕ್ಕೆ ಎಣಿಸಿದ್ದೇನೆ. ಒಂದು ಒಳ್ಳೆ ಸಿಟಿಸನ್ ಆಗಿ ಇಂಡಿಯಾದಲ್ಲಿ ಅಷ್ಟೇ ಸದ್ಯಕ್ಕೆ ಕನಸು.
ಓಕೆ ಸರ್, ನಿಮ್ಮ ಮಗಳ ಸಾಧನೆ ಬಗ್ಗೆ ನೀವೇನ್ ಹೇಳ್ತೀರಾ? ಯಾಕಂದ್ರೆ ನೀವು ಮೂಲತಃ ಕುಂದಾಪುರದವರು, ಮಗಳು ಜ್ಞಾನಸುಧಾ ವಿದ್ಯಾಸಂಸ್ಥೆಯಲ್ಲಿ ಓದ್ಬೇಕು ಅನ್ನುವಂತ ಒಂದು ಕನಸಿನೊಂದಿಗೆ ನೀವು ಕಳೆದ ಎರಡು ವರ್ಷಗಳಿಂದ ಕಾರ್ಕಳದ ಜೋಡು ರಸ್ತೆಯಲ್ಲಿದ್ದೀರಿ. ಸೊ ಮಗಳ ಸಾಧನೆಯ ಬಗ್ಗೆ ಈಗ ಏನ್ ಹೇಳ್ತೀರಾ?
ಇಲ್ಲ, ಅವಳ ಓನ್ ಎಫರ್ಟ್ ಹಾಕಿದ್ದಾಳೆ. ಅವಳ ಓನ್ ಎಫರ್ಟಿಂದ, ನಾವೇನು ಪ್ರೆಜರ್ ಮಾಡಿಲ್ಲ. ಫ್ರೀಯಾಗಿ ಓದ್ಕೊಂಡು ಮಾಡಿದ್ದಾಳೆ. ಈಗ ಕಾಲೇಜಿಂದ ಒಳ್ಳೆ ವೆರಿ ಗುಡ್ ಸಪೋರ್ಟ್ ಸಿಕ್ಕಿತ್ತು, ಹಾಗಾಗಿ ಚೆನ್ನಾಗಾಯ್ತು ಎಕ್ಸಾಮ್ಸ್ ಎಲ್ಲ.
ಓಕೆ ಅಮ್ಮ, ನೀವೇನ್ ಹೇಳ್ತೀರಾ?
ನಂಗೆ ಮಾತಲ್ಲೇ ಹೇಳಲಿಕ್ಕೆ ಬರ್ತಾ ಇಲ್ಲ, ತುಂಬ ಖುಷಿ ಅನಿಸ್ತಾ ಇದೆ. ನನ್ನ ಮಗಳು ಎಲ್ಲ ನಮಗೂ ಎಲ್ಲರಿಗೂ ಹೆಸರು ತಂದಿದ್ದಾಳೆ ಅನ್ನೋದು ತುಂಬ ಖುಷಿ ಆಗ್ತಾಯಿದೆ ಅಷ್ಟೆ.
ಓಕೆ ಆಸ್ತಿ, ಫೈನಲಿ ನಿಮ್ಮ ಒಂದು ರಿಸಲ್ಟ್ ಮೇಲೆ ನಿಮ್ಮ ಜೂನಿಯರ್ಸ್ ಬಗ್ಗೆ ನೀವೇನ್ ಹೇಳ್ತೀರಾ? ಜೂನಿಯರ್ಸ್ಗೆ ಏನ್ ಹೇಳ್ಬೇಕಂತಿದ್ದೀರಾ?
ಜೂನಿಯರ್ಸ್ಗೆ ಎಕ್ಸ್ಪೆಕ್ಟೇಷನ್ಸ್ ಯಾವತ್ತೂ ಹೈಯೇ ಇರಬೇಕು, ಆವಾಗ ಮಾತ್ರ ನಾವು ಪರ್ಫಾರ್ಮ್ ಮಾಡೋಕ್ಕಾಗೋದು. ಆದಷ್ಟು ಎಕ್ಸ್ಪೆಕ್ಟ್ ಮಾಡಿ, ಇಂಥ ಒಳ್ಳೆ ಇನ್ಸ್ಟಿಟ್ಯೂಷನಲ್ಲಿ ನೀವು ಇದ್ದೀರಾ ಅಂದಮೇಲೆ ಒಳ್ಳೆ ರಿಸಲ್ಟ್ ತರ್ಲಿಕ್ಕೆ ಖಂಡಿತ ಆಗತ್ತೆ. All the best.
Okay, once again congratulation, ಹಾಗೆ ಆಲ್ the best ನಿಮ್ಮ ಬ್ರೈಟ್ ಫ್ಯೂಚರ್ಗೆ. ವೀಕ್ಷಕರೇ, ಇದೀಗ ನಮ್ಮ ಜೊತೆ ವಿಜ್ಞಾನ ವಿಭಾಗದಲ್ಲಿ ಐನೂರ ತೊಂಬತ್ತೈದು ಅಂಕಗಳೊಂದಿಗೆ ರಾಜ್ಯಕ್ಕೆ ಐದನೇ ಸ್ಥಾನ ಪಡೆದಿರುವಂತಹ ವಿಶ್ವಾಸ್ ಅವರು, ಹಾಗೆಯೇ ಐನೂರ ತೊಂಬತ್ನಾಲ್ಕು ಅಂಕಗಳೊಂದಿಗೆ ರಾಜ್ಯಕ್ಕೆ ಆರನೇ ಸ್ಥಾನ ಪಡೆದಿರುವಂತಹ ಭಾರ್ಗವ್ ಹಾಗೆಯೇ ಮಯೂರ್ ಅವರು ನಮ್ಮ ಜೊತೆ ಇದ್ದಾರೆ. ಕಂಗ್ರಾಚುಲೇಷನ್ ಮೂವರಿಗೂ.
Thank you.
Okay ವಿಶ್ವಾಸ್, ನೀವು ಮೂಲತಃ ಎಲ್ಲಿಯವರು?
Shivamogga.
Shivamogga. ಆ ಇಷ್ಟು ರಿಸಲ್ಟ್ ಬಂದಿದೆ, ಒಂದು ಒಳ್ಳೆಯ ರಿಸಲ್ಟ್, ಐನೂರ ತೊಂಬತ್ತೈದು, ಸ್ಟೇಟಿಗೆ ಫಿಫ್ತ್ ಪ್ಲೇಸ್. ನಿಮ್ಮ ಎಕ್ಸ್ಪೆಕ್ಟೇಷನ್ ಇತ್ತಾ ಇಷ್ಟಿತ್ತ ಅಥವಾ ಇದಕ್ಕಿಂತ ಹೆಚ್ಚಾಗಿತ್ತಾ?
ಇಷ್ಟಿರಲಿಲ್ಲ, ಫೈವ್ ನೈಂಟಿ ಅಬೋ ಮೇಲೆ ಬರುತ್ತೆ ಅಂತ ತಿಳ್ಕೊಂಡಿದ್ದೆ. ಫೈವ್ ನೈಂಟಿ ಫೈವ್ ಬಂದಿದೆ, ಹಾಗೆ ಖುಷಿ ಆಗ್ತಿದೆ.
ಓಕೆ, ಓವರ್ ಆಲ್ ಆಗಿ ನಿಮ್ಮ ರಿಸಲ್ಟ್ ಬಗ್ಗೆ ಹಾಗೆ ಈ ಈ ರಿಸಲ್ಟ್ಗೆ ಕಾಲೇಜ್ ಯಾವ ರೀತಿ ಸಪೋರ್ಟಿವ್ ಆಗಿತ್ತು, ಈ ಬಗ್ಗೆ ಏನ್ ಹೇಳ್ತೀರಾ?
ಕಾಲೇಜ್ ತುಂಬ ಸಪೋರ್ಟಿವ್ ಆಗಿತ್ತು, ಆದರೆ ಅಪ್ಪ ಅಮ್ಮನೂ ತುಂಬ ಸಪೋರ್ಟ್ ಮಾಡಿದರು. ಈ ಕಾಲೇಜೆಲ್ಲ ಹುಡುಕಿ ಒಳ್ಳೆ ಕಾಲೇಜು ಸೀಟ್ ಕೊಡಿಸಿದ್ದಾರೆ. ಹಾಗೆ ಅಪ್ಪ ಅಮ್ಮಂಗೆ.
ಮುಂದೆ ಏನಾಗ್ಬೇಕಂತಿದ್ದೀರಾ ನೀವು?
ಮುಂದೆ ಎಮ್ ಬಿ ಬಿ ಎಸ್ ಮಾಡಬೇಕಂತ, doctor.
Okay, all the best. ಹಾಗೆ ಭಾರ್ಗವ್ ಮತ್ತೆ ಮಯೂರು, ನಿಮ್ಗೆ ಐನೂರ ತೊಂಬತ್ನಾಲ್ಕು ಅಂಕ, ರಾಜ್ಯಕ್ಕೆ ಆರನೇ ಪ್ಲೇಸ್ ಬಂದಿದ್ದೀರಾ, ನಿಮ್ಮ ರಿಸಲ್ಟ್ ಬಗ್ಗೆ ಏನ್ ಹೇಳ್ತೀರಾ?
ಒಳ್ಳೆ ಅನಿಸ್ತಿದೆ. ಅಪ್ಪ ಅಮ್ಮನ ಸಪೋರ್ಟ್ ಹಾಗೂ ಕಾಲೇಜ್ ಸಪೋರ್ಟಿಂದ ಆಗಿದೆ. ಅದು ಲೋಕಲೈಟ್ಸ್ ಆಗಿದ್ದರೆ ಒಂಚೂರು ಕಷ್ಟ ಆಗ್ತಿತ್ತು. ಹಾಸ್ಟೆಲಾಗೆ ಸೇರಿಸಿ ಒಳ್ಳೆ ಕೆಲಸ ಮಾಡಿ ಅನಿಸ್ತಿದೆ.
ಓಕೆ, ನೀವೇನ್ ಹೇಳ್ತೀರಾ?
ತುಂಬ ಚೆನ್ನಾಗಿದೆ ರಿಸಲ್ಟ್. ಇದೇ ಥರ ಹಾಸ್ಟೆಲ್ ಕಡೆಯಿಂದ ನಮ್ಮದು ರಿಸಲ್ಟ್ಸ್ ಇನ್ನೂ ಫರ್ದರ್ ಕಂಟಿನ್ಯೂ ಆಗಬೇಕು. ಆ ಒಂದು ಸಪೋರ್ಟಿವ್ ಎನ್ವೈರ್ಮೆಂಟ್ ಹಾಸ್ಟೆಲ್ ವಾರ್ಡನ್ಸ್ ಮತ್ತು ಎಲ್ಲರೂ ಕ್ರಿಯೇಟ್ ಮಾಡ್ತಾರೆ. ಮತ್ತು ಈ ಮನೆ ಈ ಮನೆಯಲ್ಲಿ ಈ ಒಂದು ಎಷ್ಟು ಸಪೋರ್ಟಿವ್ ಆಗಿರ್ತಾರೆ ಈ ಒಂದು ಎನ್ವೈರ್ಮೆಂಟಲ್ಲಿ ನಮ್ಮನ್ನು ಓದೋಕ್ಕೆ ಏನು ಸ್ಟ್ರೆಸ್ ಕೊಡದೆ ಮನೆ ಕಡೆಯಿಂದ ಅದಕ್ಕೆ ಎಲ್ಲ ಹೆಲ್ಪ್ ಮಾಡಿದ್ದಕ್ಕೆ ಪೇರೆಂಟ್ಸ್, ಟೀಚರ್ಸ್ ಮತ್ತು ಹಾಸ್ಟೆಲ್ ವಾರ್ಡನ್ಸ್ ಎಲ್ಲರಿಗೂ ಆಭಾರಿಯಾಗಿರ್ತೀವಿ ನಾವು.
ಓಕೆ, thank you and ಹಾಗೆ ಆಲ್ the best.
ವೀಕ್ಷಕರೇ, ಇದೀಗ ನಮ್ ಜೊತೆ ವಾಣಿಜ್ಯ ವಿಭಾಗದಲ್ಲಿ ಐನೂರ ತೊಂಬತ್ನಾಲ್ಕು ಅಂಕಗಳೊಂದಿಗೆ ಉಡುಪಿ ಜಿಲ್ಲೆಗೆ ದ್ವಿತೀಯ ಸ್ಥಾನ, ರಾಜ್ಯಕ್ಕೆ ಆರನೇ ಸ್ಥಾನ ಪಡೆದಿರುವಂತಹ ಸಹನಾ ನಾಯ್ಕ್ ಹಾಗೆ ಅವರ ಪೇರೆಂಟ್ಸ್, ಅವರ ಫ್ಯಾಮಿಲಿ ಇದ್ದಾರೆ. ಅವ್ರ ಜೊತೆ ಮಾತಾಡೋಣ. First of all, congratulations.
Thank you.
Okay, ನನ್ನ ಫಸ್ಟ್ ಕ್ವಶನ್, ನಿಮ್ಗೆ ರಿಸಲ್ಟ್ ಬಂದಾಗ ನಿಮ್ಮ ಹಾಗೆ ನಿಮ್ಮ ಫ್ಯಾಮಿಲಿಯ ರಿಯಾಕ್ಷನ್ ಹೇಗಿತ್ತು?
ರಿಸಲ್ಟ್ ನೋಡಿ ತುಂಬ ಖುಷಿ ಆಯ್ತು ಎಲ್ರಿಗೆ. ತುಂಬ ಹಾರ್ಡ್ ವರ್ಕ್ ಸಹ ಮಾಡಿದ್ದೆ ಅದರ ಜೊತೆಗೆ. ಮತ್ತು ಈ ರಿಸಲ್ಟಿಗೆ ಮುಖ್ಯ ಕಾರಣ ಇದೆ ಕಾಲೇಜೇ. ನಮ್ಮದು ಕಾಲೇಜ್ ತುಂಬ ಸಪೋರ್ಟ್ ಮಾಡಿದ್ದಾರೆ ಓದಲಿಕ್ಕೆ, ಹಾಗೂ ನಮಗೆ ಕ್ಲಾಸಸ್, ಟೆಸ್ಟ್ಸ್ ಎಲ್ಲ ತುಂಬ ಮಾಡಿದ್ದಾರೆ. ಹಾಗೆಯೇ ನಮ್ಮದು ಮನೆಯವರು, ಪೇರೆಂಟ್ಸ್ ಎಲ್ಲರೂ ತುಂಬ ಸಪೋರ್ಟ್ ಮಾಡಿದ್ದಾರೆ. ಸೊ
ನಿಮ್ಮ ಎಕ್ಸ್ಪೆಕ್ಟೇಷನ್ ಇತ್ತ ಇಷ್ಟು ಬರ್ತದಂತ, ಅಥವಾ ಇದಕ್ಕಿಂತ ಹೆಚ್ಚಿಗೆ ನೀವು ನಿರೀಕ್ಷೆ ಮಾಡಿದ್ರಾ?
ಎಕ್ಸ್ಪೆಕ್ಟೇಷನ್ ಫೈವ್ ನೈಂಟಿ ಅಬಾವೇ ಇತ್ತು, because paper ಎಲ್ಲ ಈಸಿ ಇತ್ತು ನಮ್ಮದು. ಸೊ ಫೈವ್ ನೈಂಟಿ ಫೋರ್ ಬಂದ ತುಂಬ ಖುಷಿ ಆಯಿತು.
ಓಕೆ, ನಿಮ್ಮ ಫ್ಯಾಮಿಲಿ ಅವರಿದ್ದಾರೆ, ಅವರನ್ನು ನೀವೇ ಇಂಟ್ರೊಡ್ಯೂಸ್ ಇಂಟ್ರೊಡ್ಯೂಸ್ ಮಾಡ್ಕೊಳ್ಳಿ.
ಎಸ್, ಇವರು ನಮ್ಮ ಅಮ್ಮ. ಇವರು ನಿಟ್ಟೆ ಕಾಲೇಜಲ್ಲಿ ಹೆಚ್ ಒ ಡಿ ಆಗಿ ಕೆಲಸ ಕೆಲಸ ಮಾಡ್ತಿದ್ದಾರೆ. ಹಾಗೂ ಇವರು ನಮ್ದು ಅಪ್ಪ, ನಮ್ಮದು ಟಿ ವಾಸುದೇವ ನಾಯಕ ಜವಳಿ ಅಂಗಡಿ ಓನರ್ ಆಗಿದ್ದಾರೆ. ಇವರು ನಮ್ಮ ತಮ್ಮ, ನಂದೇ ಟ್ವಿನ್ ಬ್ರದರ್. ಸೊ ಇವರು ಸಹ ಇಲ್ಲೇ ಕಲ್ತವರು. ನಂದು ಅಜ್ಜ
ಅವರ ರಿಸಲ್ಟ್ ಬಗ್ಗೆ ಹೇಳೋದಾದ್ರೆ ಹೇಳಿ.
ಇವ್ರ ರಿಸಲ್ಟ್ ಸಹ ನೈಂಟಿ ಫೈವ್ ಪರ್ಸೆಂಟ್ ಬಂದಿದೆ, ತುಂಬ ಖುಷಿ ಆಯ್ತು ಕೇಳಿ.
ಓಕೆ,
ಹಾಗೆ ಇವರು ನಮ್ಮದು ಅಜ್ಜ ಮತ್ತೆ ಅಜ್ಜಿ ಇದ್ದಾರೆ ಇಲ್ಲಿ.
ನೀವು ಮುಂದೆ ಏನ್ ಮಾಡ್ಬೇಕಂತಿದ್ದೀರಾ, ಏನ್ ಆಗ್ಬೇಕನ್ನುವ ಕನಸಿದೆ ನಿಮ್ಗೆ?
ಇಲ್ಲಿ ನಾವು ಜ್ಞಾನಸುಧಾದಲ್ಲೇ ಸಿ ಎ ಫೌಂಡೇಶನ್ ಕೋಚಿಂಗ್ ತಗೊಳ್ತಿದ್ದೇವೆ. ಸೊ ಈಗ ನೆಕ್ಸ್ಟ್ ಸಿ ಎ ಸಿ ಎನೇ ಕಂಟಿನ್ಯೂ ಮಾಡುವ ಅಂತ ಇದ್ದೇವೆ. ಹಾಗೆ ಸಿ ಎ ಮಾಡುವ ಕನಸಾಗಿದೆ.
ಓಕೆ, ನಿಮ್ಮ ಜೂನಿಯರ್ಸ್ಗೆ ನಿಮ್ಮ ರಿಸಲ್ಟ್ ಅನ್ನು ಇಟ್ಕೊಂಡು ಈ ವಿದ್ಯಾಸಂಸ್ಥೆ ನಿಮ್ಗೆ ಯಾವ ರೀತಿ ಸಪೋರ್ಟ್ ಇತ್ತೋ ಆ ಅವೆಲ್ಲ ವಿಷಯಗಳನ್ನು ಇಟ್ಕೊಂಡು ನಿಮ್ಮ ಜೂನಿಯರ್ಸ್ಗೆ ಸಲಹೆ ಕೊಡೋದಾದ್ರೆ ಏನ್ ಹೇಳ್ತೀರಾ?
ಒಳ್ಳೆ ಮಾಡಿ ಕಲಿಬೇಕು. ಇಲ್ಲಿ ಮಾಡುವ ಟೆಸ್ಟ್ಸ್ ಎಲ್ಲ ಚಂದವಾಗಿ ಗಮನ ಕೊಟ್ಟು ಕಲಿಬೇಕು. ಹಾಗೆ ಟೀಚರ್ಸ್ ಹೇಳುವ ಎಲ್ಲ ಮಾತನ್ನು ಕೇಳಿ, ಅವರು ಹೇಳಿದ ಪಾಠವನ್ನು ಸರಿ ಕೇಳಿ, ಅವರದ್ದು ಮಾತನ್ನು ಫಾಲೋ ಮಾಡಬೇಕಂತ ಹೇಳ್ತೀನಿ.
ಓಕೆ, ಅಮ್ಮ, ನೀವು ನಿಮ್ಮ ಇಡೀ ಫ್ಯಾಮಿಲಿಯ ಪರವಾಗಿ ನಿಮ್ಮ ಮಗಳ ಸಾಧನೆಯ ಬಗ್ಗೆ ಹೇಳ್ಬೇಕು, ಏನ್ ಹೇಳ್ತೀರಾ?
ಆ, ನನ್ನ ಮಗಳು ಯಾವತ್ತೂ ಪ್ರೈಮರಿಯಿಂದ ಅವರು ಇಂಗ್ಲಿಷ್ ಮೀಡಿಯಂ ನಿಟ್ಟೆಯಲ್ಲೇ ಕಲ್ತಿದ್ದಾರೆ. ಒಂದರಿಂದ ಹತ್ತನೇ ತರಗತಿ ತನಕ ಸಿ ಬಿ ಎಸ್ ಸಿಯಲ್ಲಿ ಅಲ್ಲಿ ಸಹ ಸಾಧನೆಯನ್ನು ಮಾಡಿದ್ದಾರೆ. ಆ ನಂತರ ಇವಾಗಲೂ ಹಾಗೆ ಜ್ಞಾನಸುಧದಲ್ಲಿ ಬಂದ ಮೇಲೆ ದಿನದಿಂದ ದಿನ ಅವರದ್ದು ಅಭಿವೃದ್ಧಿಯನ್ನು ನಾವು ನೋಡ್ತಾ ಇದ್ದೇವೆ. ಇದಕ್ಕೆ ನಾನು ಜ್ಞಾನಸುಧಾ ಗಣಿತ ನಗರ ಕಾರ್ಕಳ ಶಾಲೆಯ ಎಲ್ಲ ಸ್ಥಾಪಕರು, ಪ್ರಾಂಶುಪಾಲರು ಹಾಗೂ ಎಲ್ಲ ಸಿಬ್ಬಂದಿ ವರ್ಗಗಳು, ಈವನ್ ಇಲ್ಲಿಯ ಡಿ ಗ್ರೂಪ್ನವರು ಇರಲಿ ಅಥವಾ ಕ್ಯಾಂಟೀನಲ್ಲಿ ಇರುವವರು ಇರಲಿ, ಎಲ್ಲರೂ ಅವರನ್ನು ಒಂದು ಚಂದದಲ್ಲಿ ಮುದ್ದಿನಲ್ಲಿ ಅವರನ್ನು ಆರೈಸಿ ಪೋಷಿಸಿ ಅವರಿಗೆ ಸಪೋರ್ಟ್ ಮಾಡಿ ಇವರು ಇಲ್ಲಿ ಖುಷಿ ಖುಷಿಯಾಗಿ ಕಲಿತು ಈ ಈ ಪ್ಲೇಸಿಗೆ ಬರ್ತಾ ಇದ್ದಾರೆ ಅಂತ ಹೇಳಲಿಕ್ಕೆ ತುಂಬ ಸಂತೋಷ ಪಡ್ತೇನೆ. ಅದೇ ರೀತಿ ಮನೆಯಲ್ಲಿ ಸಹ ಹಾಗೆ ಅವರ ಪಾಠ್ಯಕ್ರಮ ಮತ್ತೆ ಅವರ ಶಿಸ್ತು ಯಾವತ್ತೂ ಅವರು ಬಿಟ್ಟು ಕೊಡೋದಿಲ್ಲ. ಅವರು ಮನೆಯಲ್ಲಿ ಏನು ಟೀಚರ್ಸ್ ಹೇಳಿದ್ದಾರೆ ಎಲ್ಲ ವರ್ಕ್ಗಳನ್ನು ಎಲ್ಲ ಟೈಮಲ್ಲಿ ಅವರು ಸಬ್ಮಿಟ್ ಮಾಡಿದ್ದಾರೆ. ವರ್ಕ್ ಎಲ್ಲ ನೀಟಾಗಿ ಮಾಡ್ತಾರೆ. ನನ್ನ ಇಬ್ಬರು ಮಕ್ಕಳು ಸಹ ಈ ಜ್ಞಾನಸುಧದಲ್ಲಿ ಬಂದು ಕಲಿತದ್ದು ನನಗೆ ತುಂಬ ಸಂತೋಷ ಆಗ್ತಾ ಇದೆ.
ಓಕೆ ಓಕೆ ಒನ್ಸ್ ಅಗೇನ್ ನಿಮ್ಮ ಫ್ಯಾಮಿಲಿಗೆ ನಿಮ್ಮ ಮಗಳ ಸಾಧನೆ ಬಗ್ಗೆ ನಾನು ಮತ್ತೊಮ್ಮೆ ಕಂಗ್ರ್ಯಾಚುಲೇಷನ್ಸ್ ಅಂತ ಹೇಳಲಿಕ್ಕೆ ಇಷ್ಟಪಡ್ತೀನಿ. Thank you.
Thank you.
ವೀಕ್ಷಕರೇ, ಇವಾಗ ನಮ್ಮ ಜೊತೆ ಐನೂರ ತೊಂಬತ್ನಾಲ್ಕು ಅಂಕಗಳೊಂದಿಗೆ ಉಡುಪಿ ಜಿಲ್ಲೆಗೆ ದ್ವಿತೀಯ ಸ್ಥಾನ, ರಾಜ್ಯಕ್ಕೆ ಆರನೇ ಸ್ಥಾನ ಪಡೆದಿರುವಂತಹ ಜ್ಞಾನಸುಧಾ ವಿದ್ಯಾಸಂಸ್ಥೆಯ ಇನ್ನೋರ್ವ ವಿದ್ಯಾರ್ಥಿನಿ ತನ್ವಿ ರಾವ್ ಹಾಗೆ ಅವರ ಪೇರೆಂಟ್ಸ್ ಸುಕೇಶ್ ರಾವ್ ಮತ್ತೆ ಸ್ಮಿತಾ ಅವರು ನಮ್ಮ ಜೊತೆ ಇದ್ದಾರೆ. ಕಂಗ್ರ್ಯಾಚುಲೇಷನ್ ತನ್ವಿ.
Thank you ma'am.
Okay, ನಿಮ್ಮ ಎಕ್ಸ್ಪೆಕ್ಟೇಷನ್ ಎಷ್ಟಿತ್ತು ರಿಸಲ್ಟ್ ಬಗ್ಗೆ?
ಅರೌಂಡ್ ನೈಂಟಿ ಸೆವೆನ್ ಇತ್ತು. ಇಷ್ಟು ಬರ್ತದೆ ಅಂತ ಎಕ್ಸ್ಪೆಕ್ಟ್ ಇರಲಿಲ್ಲ. ಅದಕ್ಕೆಲ್ಲ ಜ್ಞಾನಸುಧಗೆ thanks ಅಂತ ಹೇಳಬೇಕು ಮ್ಯಾಮ್.
ಓಕೆ, ಯಾವ ರೀತಿಯ ಸಪೋರ್ಟ್, ಯಾವ ರೀತಿ ನೀವು ಹೇಳಿದ್ರೆ ಜ್ಞಾನಸುಧಕ್ಕೆ thanks ಅಂತ, ಬಟ್ ಆದ್ರೂ ನಿಮ್ಗೆ ಯಾವ ರೀತಿಯ ಇಲ್ಲಿ ಸಪೋರ್ಟ್ ಮಾಡ್ತಿದ್ರು, ಮನೆಯಲ್ಲಿ ಯಾವ ರೀತಿಯ ಸಪೋರ್ಟ್ ಇತ್ತು?
ಇಲ್ಲಿ ನಮಗೆ ಏಪ್ರಿಲ್ ಮೇ ಅಲ್ಲಿ ಕೋಚಿಂಗ್ ಇತ್ತು ಮ್ಯಾಮ್. ಅವ್ರು ನಮಗೆ ಪಾರ್ಟ್ ಟೆಸ್ಟ್ ಟೆಸ್ಟ್ ಮಾಡ್ತಿದ್ರು ಮತ್ತು ನಮಗೆ ತುಂಬ ಮೋಟಿವೇಟ್ ಮಾಡ್ತಿದ್ರು. ಅವರು ಅವರು ಅವರ ನಾನು ಸ್ಟೂಡೆಂಟ್ ಆಗಬೇಕಾದ್ರೆ ಇಲ್ಲಿ ಪ್ರೌಡ್ ನಂಗೆ ಫೀಲ್ ಆಗ್ತದೆ ಮ್ಯಾಮ್. ಮತ್ತು ಮನೇಲಿ ಸಹ ಅಷ್ಟೇ, ನಮಗೆ ತುಂಬ ಪೇರೆಂಟ್ಸ್ ತುಂಬ ಸಪೋರ್ಟ್ ಮಾಡ್ತಿದ್ರು ಮ್ಯಾಮ್.
ಓಕೆ, ಮುಂದೆ ಏನ್ ಮಾಡ್ಬೇಕು ಮಾಡ್ಬೇಕಂತಿದ್ದೀರಾ? ನಿಮ್ಮ ಡ್ರೀಮ್ ಏನಿದೆ?
ಮುಂದೆ ನಾನು ಸಿ ಎ ಪ್ಲ್ಯಾನ್ ಮಾಡ್ತಿದ್ದೇನೆ ಮ್ಯಾಮ್.
ಓಕೆ, ಸಿ ಎ ಆಗ್ಬೇಕಂತಿದ್ದೀರಾ.
C A.
Okay, ನೀವು ನಿಮ್ಮ ಮಗಳ ಸಾಧನೆ ಬಗ್ಗೆ ಏನ್ ಹೇಳಲಿಕ್ಕೆ ಇಷ್ಟಪಡ್ತೀರಾ?
ತುಂಬ ಖುಷಿ ಆಗ್ತಾ ಇದೆ. ಇದರಲ್ಲಿ ಅವಳ ಶ್ರಮ ತುಂಬ ಬಂದಿದೆ. ಅವಳು ಆ್ಯಕ್ಚುಲಿ ಅವಳಿಗೆ ನಾವು ಎಷ್ಟು ಇಲ್ಲಿ ಬಂದು ಒಂದು ನೈಂಟಿ ನೈನ್ ಪರ್ಸೆಂಟ್ ಬರ್ತದಂತೇಳಿ ನಾನು ಕನಸಿನಲ್ಲಿ ಎಣಿಸಿರ್ಲಿಲ್ಲ. ಯಾಕಂದರೆ ಅವಳು ಫಸ್ಟ್ ಸ್ಟ್ಯಾಂಡರ್ಡಿಂದ ಚೈನಾದಲ್ಲಿ ಇದ್ವಿ ನಾವು, ಆವಾಗ ಸೆವೆಂತ್ ಸ್ಟ್ಯಾಂಡರ್ಡ್ವರೆಗೆ ಅಲ್ಲಿ ಕಲ್ತದ್ದು. ಆಮೇಲೆ ಇಲ್ಲಿ ಬಂದು ಕೊರೋನಾ ಟೈಮ್ನಲ್ಲಿ ಬಂದ್ವಿ, ಅಲ್ಲಿ ಸಹ ಹೈಸ್ಕೂಲ್ ಟೈಮ್ನಲ್ಲಿ ಭಾಳ ಕಷ್ಟ ಆಯಿತು ಅವಳಿಗೆ ಅಡ್ಜಸ್ಟ್ ಆಗಲಿಕ್ಕೆ. ಆಮೇಲೆ ಜ್ಞಾನಸುಧದಲ್ಲಿ ಇಲ್ಲಿನ ಲೆಕ್ಚರರ್ಸ್ ಎಲ್ಲ ತುಂಬ ಅವರನ್ನು ಮೋಟಿವೇಟ್ ಮಾಡ್ತಾ ಎಲ್ಲ ಇದರಲ್ಲಿ ಅವಳಿಗೆ ಸಪೋರ್ಟ್ ಮಾಡಿದ್ರಿಂದ ಈ ಮಾರ್ಕ್ಸ್ ತೆಗಿಲಿಕ್ಕೆ ಆಯಿತು ಅಂತ ನಾನು ಹೇಳ್ತೇನೆ. ಹಾಗಾಗಿ ಜ್ಞಾನಸುಧಾ ಕಾಲೇಜಿಗೆ ನಾನು ತುಂಬ ಆಭಾರಿಯಾಗಿದ್ದೇನೆ.
ಓಕೆ, ಒನ್ಸ್ ಅಗೇನ್ ತನ್ವಿ, ನಿಮ್ಗೆ ಹಾಗೆ ಫ್ಯಾಮಿಲಿ ಅವರಿಗೆ congratulations. Thank you.
Thank you.
Thank you.
ನೋಡಿದ್ರಲ್ಲ ವೀಕ್ಷಕರೇ, ಈ ಬಾರಿಯ ದ್ವಿತೀಯ ಪಿ ಯು ಸಿ ಫಲಿತಾಂಶದಲ್ಲಿ ರಾಜ್ಯಕ್ಕೆ ನಾಲ್ಕನೇ ಸ್ಥಾನ ಪಡೆದಿರುವಂತಹ ಹಾಗೆಯೇ ನಮ್ಮ ಉಡುಪಿ ಜಿಲ್ಲೆಗೆ ಪ್ರಥಮ ದ್ವಿತೀಯ ಸ್ಥಾನಗಳನ್ನು ಪಡೆದಿರುವಂತಹ ಕಾರ್ಕಳ ಜ್ಞಾನಸುಧಾ ವಿದ್ಯಾಸಂಸ್ಥೆಯ ವಿದ್ಯಾರ್ಥಿಗಳು ಯಾವ ರೀತಿಯ ಅಭಿಪ್ರಾಯಗಳನ್ನು ವ್ಯಕ್ತಪಡಿಸಿದ್ರು, ಹಾಗೆ ಇವರ ಸಾಧನೆಯ ಬಗ್ಗೆ ಸಂಸ್ಥೆಯ ಮುಖ್ಯಸ್ಥರು ಏನು ಹೇಳಿದ್ರು ಎಂಬುದನ್ನು ಇದಾಗಿತ್ತು ಈ ಸಂಚಿಕೆಯ ವಿಶೇಷತೆ. ಮುಂದಿನ ಸಂಚಿಕೆಯಲ್ಲಿ ಮತ್ತಷ್ಟು ವಿಶೇಷತೆಯೊಂದಿಗೆ ನಾವು ನಿಮ್ಮನ್ನು ಭೇಟಿಯಾಗ್ತೀವಿ. ಹೆಚ್ಚಿನ ಮಾಹಿತಿಗಾಗಿ ನಿಮ್ಮ ನೆಚ್ಚಿನ News Karkala YouTube channel subscribe ಮಾಡಿ.